Hey everyone, you're watching News Insights.
ಆ ಕಾರಣಕ್ಕೋಸ್ಕರ ಹೆಚ್ಚು ಹೆಚ್ಚು ಚಳವಳಿಗಳು, ಸಂಘಗಳು ಹುಟ್ಕೊಂಡಿದ್ದವು ಅಂತಕ್ಕಂಥದ್ದು. ಆಮೇಲೆ ನಾವು ಮೊನ್ನೆ ಮೋಹನ್ ರಾಜ್ ಅವರು, ನಾವು, ಗೋಪಿನಾಥ್, ಕೋಟಳ್ಳಿ ಚಂದ್ರಶೇಖರು, ಮೂರ್ತಿಜಿ ಅವರೆಲ್ಲ ನಾವು ಇಲ್ಲಿ ಒಂದು ಹೋಟ್ಲಲ್ಲಿ ಸೇರ್ಕೊಂಡು ಚಳವಳಿಯನ್ನೇ ಮಾಡ್ತಾ ಚನ್ನಕೃಷ್ಣಪ್ಪ ಅಂತೇಳಿ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರು. ಅವರೀಗ ಏನಪ್ಪ ಅಂತ ಹೇಳಿದರೆ, ಚಿಕ್ಕಬಳ್ಳಾಪುರ ಯಾವುದೋ ಫಂಕ್ಷನ್ಗಳು ಬರೋವಾಗ ಆಕ್ಸಿಡೆಂಟ್ ಆಗಿ ಅವರು ಡೆತ್ ಆಗ್ಬಿಟ್ರು. ಅವತ್ತು ನಾವು ಬರೋಕ್ಕಾಗಿರಲಿಲ್ಲ. ಒಬ್ಬ ಒಳ್ಳೆಯ ಹೋರಾಟಗಾರನ ಕಳ್ಕೊಂಡಿದ್ದೀವಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಪರಿಶಿಷ್ಟ ಜಾತಿ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು, ಯಾವುದೇ ಸಮುದಾಯದ ಬಡವರ ವಿಚಾರ ಬಂದಾಗ ಎಲ್ಲಿ ಕೂಡ ರಾಜಿ ಆಗದಂಗೆ ಅವ್ರು ಕೆಲಸ ಮಾಡ್ತಿದ್ರು. ಅಕಸ್ಮಾತಾಗಿ ಆಕ್ಸಿಡೆಂಟಾಗಿ ಅಕಾಲಿಕ ಮರಣ ಆಗಿರೋದ್ರಿಂದ ಈ ಸಮಾಜಕ್ಕೆ ಸಾಕಷ್ಟು ನಷ್ಟ ಆಗಿದೆ, ಶೋಷಿತ ಸಮುದಾಯಕ್ಕೆ. ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಒಬ್ಬರು ದಲಿತರು ಮುಖ್ಯಮಂತ್ರಿ ಆಗಬೇಕಂತಕ್ಕಂಥದ್ದು ಕೂಡ ಅವರು ಭಾಳಷ್ಟು ಮಾತಾಡ್ತಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಪರಮಪೂಜ್ಯ ಬಾಬಾ ಸಾಹೇಬು ರವರ ಸಿದ್ಧಾಂತವನ್ನು, ಕಾನ್ಶಿರಾಮ್ ಸಿದ್ಧಾಂತವನ್ನು, ಅಂಬೇಡ್ಕರ್ ಸಿದ್ಧಾಂತವನ್ನು ಮೈಗೂಡಿಸ್ಕೊಂಡು ಅವರು ಹೋರಾಟಗಳನ್ನು ಮಾಡ್ತಿದ್ರು. ಅಂಥವ್ರನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವರ ಕುಟುಂಬಕ್ಕೆ ಭಗವಾನ್ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಸಮಾಧಾನ ತರಲಿ. ಮುಂದಿನ ದಿನದಲ್ಲಿ ಅವರ ಹೋರಾಟವನ್ನು ಮುಂದುವರಿಸ್ತಕ್ಕಂಥ ಮಾತ್ರ.
ಮೀಸಲಾತಿಯಲ್ಲಿ ಈಗ ಜಾತಿಗಳು ಶುರುವಾಗಿದೆ ಈಗ.
ಎಲ್ಲ ಮಟ್ಟದಲ್ಲಿ ವಿಲೇಜ್ಗಳನ್ನೆಲ್ಲ ಗುರುತಿಸಿ ಅಲ್ಲಿ ಹೋಗಿ ಏನಿವತ್ತು ನಾಲ್ಕೈದು ಸಮುದಾಯಗಳಿದ್ದಾವೆ, ಒಲೆಯರು, ಮಾದಿಗರು, ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ, ಎಲ್ಲ ನಿಮ್ಮ ನಿಮ್ಮ ಜಾತಿಗಳಲ್ಲಿ ಬಳಸಬೇಕು, ಇಲ್ಲಾಂದ್ರೆ ಮುಂದೆ ಕಷ್ಟ ಆಗ್ತದೆ, ಆಮೇಲೆ ರಿಸರ್ವೇಷನ್ ಹೋಗ್ತದೆ ಅಂತೇಳಿ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಅದು ಎಲ್ಲ ಕಡೆ ನಡೀತಾ ಇದೆ.
ಅದೇ ಜಾತಿಗಳಿಗೆ ಹೇಳಕ್ಕೆ ಈಗ ಮುಂದೆ ಬರ್ತಾರೆ, ಯಾರು ಬರ್ತಾರೆ, ನಿಮ್ಮನ್ನು ಬರ್ತಾರೆ ಈಗ ಈಗ
ಇಲ್ಲ, ಈಗ ಈಗ ಬರ್ತಾ ಇದ್ದಾರೆ. ಈಗ ನನ್ನ ಪ್ರಕಾರ 95% ಬರ್ತಾ ಇದ್ದಾರೆ. ಆ ರೀತಿ ಅವೇರ್ನೆಸ್ ಎಲ್ಲ ಸಂಘಟನೆಗಳು, ಬೇರೆ ಬೇರೆ ಪಾರ್ಟಿಯವರು, ನಮ್ಮ party All India Bahujan Samaj Party ಎಲ್ಲ ಸೇರ್ಕೊಂಡು ಒಟ್ಟಿಗೆ ಮಾಡ್ತಾ ಇದ್ದೀವಿ. ಅದೆಲ್ಲ ಕೂಡ ಭಾಗವಹಿಸಬೇಕಂತ ಎಲ್ಲ ಸಮುದಾಯದ ರಿಕ್ವೆಸ್ಟ್. ಇದು ಯಾರು ಪರನೂ ಇಲ್ಲ, ಇರೋದೂ ಇಲ್ಲ.
ಸಮುದಾಯ
ಅವರವರ ಮಾತನ್ನ ಎಲ್ಲ ಅವ್ರವ್ರು ತಗೊಂಡು ಮತ್ತೆ ಒಗ್ಗಟ್ಟಾಗಿ ನಾವು ಖಾಸಗೀಕರಣದಲ್ಲಿ ರಿಸರ್ವೇಷನ್ ಫೈಟ್ ಮಾಡಬೇಕು, ರಾಜಕೀಯದಲ್ಲಿ ಬರಬೇಕು, ಎಲ್ಲ ದೃಷ್ಟಿಯಿಂದ ಯೂನಿಟಿ ಆಗಬೇಕು. ಹೌದಲ್ವಾ? Okay, thank you.